ಸತೀಶ್ ಅವರೇ ಹಾಗೂ ವೈಸ್ ಪ್ರೆಸಿಡೆಂಟ್ ಆಗಿರುವ ಶ್ರೀ- ಶ್ರೀನಿವಾಸಪ್ಪ ಅವರೇ ಹಾಗೂ ಕಾರ್ಯದರ್ಶಿ ಆಗಿರುವ ನಾಗೇಶ್ ಅವರೇ ಹಾಗೂ ಹಿರಿಯ ವಕೀಲರೇ ಹಾಗೂ ಕಿರಿಯ ವಕೀಲರೇ, ಆ, ಈ ದಿನ ನಾವು ಅಂಬೇಡ್ಕರ್ ಅವ್ರ ಬಗ್ಗೆ, ಅವ್ರ ಜಯಂತಿನ ಆಚರಿಸ್ತೀವಿ. ಸೊ ಪ್ರತಿ ವರ್ಷ ಪ್ರತಿ ವರ್ಷ ಆ, ವರ್ಷಕ್ಕೊಂದು ಹಬ್ಬ ಅಂತ, ಯುಗಾದಿ ಹಬ್ಬ ಒಂದಿನ, ಸಂಕ್ರಾಂತಿ ಹಬ್ಬ ಒಂದಿನ, ಆ ಥರ ಪ್ರತಿ ವರ್ಷ ಒಂದೊಂದು ಹಬ್ಬ ಅಂತ ಒಂದೊಂದು ದಿನ ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಅಭಿಪ್ರಾಯದಲ್ಲಿ ಆ, ಅಂಬೇಡ್ಕರ್ ಜಯಂತಿನ ಪ್ರತಿ ದಿನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ? ಆಸ್ ಎ ವುಮೆನ್ ನಾನು ಇವತ್ತು ಇಲ್ಲಿ ಮಾತಾಡ್ತಿದ್ದೀನಿ ಮತ್ತು ನೀವೆಲ್ಲ ಯಾವುದೇ ಭೇದ ಭಾವ ಇಲ್ದಿರಾ, ನೋ ಡಿಸ್ಕ್ರಿಮಿನೇಷನ್ ಕುತ್ಕೊಂಡು ಕೇಳ್ತಿದ್ದೀರಾ ಅಂತಂದ್ರೆ ಅದಕ್ಕೆ ಕಾರಣ ಏನು? ಸಂವಿಧಾನ. ಸಂವಿಧಾನ ಮಾಡ್ಕೊಟ್ಟಿದ್ಯಾರು? ಅಂಬೇಡ್ಕರ್ ಅಂಡ್ ಆ ಕಮ್ಯುನಿಟಿ ಹಲವಾರು ಜನಗಳು. ಬಟ್ ಅದನ್ನ ಮೇನ್ ಯಾರಿಗೆ ಕಾರಣ ಇದ್ದಿದ್ದು? ಅಂಬೇಡ್ಕರ್ ಅವರು. ಸೊ ಅವ್ರ ಆಲೋಚನೆಗಳು, ಅವ್ರ ಹಾರ್ಡ್ ವರ್ಕ್ ನಮ್ಗೆ ಸಂವಿಧಾನವಾಗಿ ಬಂದಿದೆ. ಸೊ ಕಾನ್ಸ್ಟಿಟ್ಯೂಷನ್ ಇವತ್ತೇನೇ ಒಂದು ನಾವು ಮಾತಾಡ್ತಿದ್ದೀವಿ, right to life, right to movement, basic necessities ಏನಿದೆ ನಮಗೆ? ಈಗ ಪರಿಶುದ್ಧವಾದ ಗಾಳಿ ಬೇಕು. ಈಗ ಯಾರೋ ಒಬ್ರು ಏನೋ ಫ್ಯಾಕ್ಟ್ರಿ ಏನೋ ಸ್ಟಾರ್ಟ್ ಮಾಡಿದ್ರು, ಅಲ್ಲಿಂದ ನಮಗೆ ಗಾಳಿ ಕೆ- ಗಾಳಿ ಹಾಳಾಗ್ತಿದೆ, ನೀರು ಹಾಳಾಗ್ತಿದೆ ಅಂತ ನಾವೆಲ್ಲ ಹೋಗ್ತೀವಿ? ಕೋರ್ಟಿಗೆ ಹೋಗ್ತೀವಿ. ಸೊ ಯಾವ ಬೇಸಿಸ್ ಮೇಲೆ ಹೋಗ್ತೀವಿ? ರಿಟ್ ಪಿಟಿಷನ್ ಹಾಕೊಂಡು ಹೋದಾಗ ಏನಕ್ಕೆ ಹೋಗ್ತೀವಿ? ಸಂವಿಧಾನದ ಮೇಲೆ ನಮ್ಗೆ ಹಕ್ಕಿದೆ. ಸೊ ಆ ರೈಟ್ ಪ್ರತಿಯೊಂದು ಪ್ರತಿಯೊಂದು ಮೂವ್ಮೆಂಟ್ ಮಾಡ್ತೀವಿ ಅಂತ ಸ್ಪೀಚ್ ಮಾಡ್ತೀವಿ, ನಿಂತ್ಕೊಳ್ತೀವಿ, ಎಲ್ಲದಕ್ಕೂ ಪ್ರತಿಯೊಂದು ಕಾರಣ ನಮ್ಮ ಸಂವಿಧಾನ. ಇವತ್ತು ನಾವು ನ್ಯಾಯ ದೇವತೆ ಕಾಯ್ದೆ ಸ್ವಾಡು ತೆಗೆದು ಸಂವಿಧಾನ ಕೊಟ್ಟಿದ್ದಾರೆ. ಸೊ ಅಷ್ಟು ಪವರ್ಫುಲ್. ಸೊ ಆ ಥರ ಪ್ರತಿದಿನ we are celebrating. ನಮಗೆ ಅರಿವು ಇಲ್ದಿರ we are celebrating Ambedkar Jayanti. So ಅದು ಒಂದಿನ ಸೆಲೆಬ್ರೇಟ್ ಮಾಡಿ ಮುಗಿಸೋದಂಥದ್ದಲ್ಲ. ಸೊ ಎವ್ರಿ ಡೇ ನಾವು ಅವ್ರು ಏನು ಆಲೋಚನೆಗಳು ಇತ್ತು ಅವ್ರದ್ದು, ಅವ್ರು ಏನು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಸೊ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ರೈಟ್ಸ್ ಜೊತೆಗೆ ಡ್ಯೂಟೀಸ್ ಮಾಡೋಣ, ಫಂಡಮೆಂಟಲ್ ಡ್ಯೂಟೀಸ್. ಸೊ ಪ್ರತಿಯೊಬ್ಬರು ಹಕ್ಕು ಬೇಕು ಅಂತ ಕೇಳ್ತಾರೆ, ಬಟ್ ಡ್ಯೂಟೀಸ್ ಅಂತ ಬಂದಾಗ ಎಲ್ಲ ಮರೀತಾರೆ. ಪ್ರತಿಯೊಬ್ಬ ವ್ಯಕ್ತಿನೂ ಅವ್ರ ಡ್ಯೂಟೀಸ್ನ ಮಾಡಿದ್ರೆ ಯಾರು ರೈಟ್ಸ್ಗೋಸ್ಕರ ಹೋರಾಡೋ ಅವಶ್ಯಕತೆ ಇರಲ್ಲ. ಸೊ ಡ್ಯೂಟೀಸ್ ಮಾಡಿದ್ರೆ ಅದು ಅಪೋಸಿಟ್ ಒಬ್ರು ರೈಟ್ನ ಕಾಪಾಡ್ದಂಗೆ. ಸೊ ಅವ್ರ ಆಲೋಚನೆ ಗೌರವ ಕೊಡ್ತಾ, ಅವ್ರ ಆಲೋಚನೆಗಳನ್ನ ನಾವು ಪಾಲನೆ ಮಾಡ್ತಾ ಹೋಗ್ತಾ ನಮ್ಮ ಇಂಡಿಯಾನ ಡೆವಲಪಿಂಗ್ ಇಂದ ಡೆವಲಪ್ ನೇಷನ್ ಮಾಡೋಣ. ಸೊ ಅಂತ ಹೇಳ್ತಾ ನಾನು ಮಾಡ್ತೀನಿ.